ಗುರುಪ್ಯಾ, ಏ ಗುರುಪ್ಯಾ,
ಹೋ ಗುಂಡ, ಹೇಳ ಗುಂಡ.
ಎಲ್ಲಿ ಹೋಗಿದ್ದೆ?
ಇಲ್ಲೇ ಹೋಗಿದ್ನಿ.
ಇಲ್ಲ, ಮರ್ಯಾದೆ ಕೊಡ.
ಹ್ಞೂ ಗುಂಡ.
ಗುಂಡಾನ ನೀ ಅಲ್ಲ.
ಹಾ, ನೀನ ಗುಂಡ, ನೀನ ಗುಂಡ ಅಲ್ಲ,
ಬಾ ಹತ್ತ ಗಾಡಿ. ಇದನ್ನೇ ಸ್ಟಾರ್ಟ್ ಮಾಡ್ಬೇಕ.
ನಾನ ಮಾಡ್ತೇನೆ.
ಅದಕ್ಕ ಇಟ್ಟ ನೀನ್ ಸ್ಟಾರ್ಟ್ ಮಾಡಕನ ಅತ್ತ.
ಹೋಲ್ ಡೀಲೇನ್ ಇವತ್ತ ಬೇಡ ಅವ ಅರ್ಥ ಬಿಡ.
ಬಾಳ ಐತ್ ಬಾ, ಹೇಳ್ತೇನಂತ. ಬಿಡ್ಲಾ? ಸರ್ವಿಸ್ ಬಿಡ್ಬೇಕ್ ನೋಡಿ ಇದನ್ನ.
ಗುಂಡ, ನಿನಗ ಗಾಡಿ ಕಿಕ್ಕ ಹೊಡ್ಯಾಕ ಬರಲ್ಲ, ಗುಂಡ ಹಂಗಾಯ್ತು ನೀನು.
ಹಾ, ನೀನ್ ಎದಕ್ ಇಟ್ಕೊಂಡೇನ ತಿಳ್ಕೊಂದಿನ?
ನಾನು ಅದಕ್ಕೆ ಇಟ್ಕೊಂಡೀನಿ.
ಅದಕ್ಕ ಇಟ್ಕೊಂಡೇನ, ಗೊತ್ತಿಲ್ಲ ನಿನ್ಗೆ ಎದಕ್ ಇಟ್ಕೊಂಡೇನ ಅಂತಂದ.
ಹೌದಾ? ಹಾ ಹಾ, ತಡಿ, ಇದು ಹೋಗಲ್ ತಡಿ, ನಾ ದೂರತಾನೆ. ಹಾ ಹೋಲೆ ಹೋಲೆ ಗುಂಡ ಹೋಲೆ.
ಹಾ ದುಡ, ಹಾ ದುಡ. ಬಾ ಹತ್ತಿನ ಸಾಕ್ ದುಡಿದ್ದೆ.
ಬೇಡ ಹೋಲೆ.
ಕುಂತೀಯ?
ಹಾ ಬೇಡ ಹೋಲೆ.
ಬಿಡ್ಲಿಯ?
ಹಾ ಬೇಡ.
ಸ್ವಲ್ಪ ಹೇಳ ಕುಂದ್ರ ನೆಟ್ಟಗ.
ಹಾ
ಹೊಡಿ ಸ್ಪೀಡ್ ಗಾಡಿನ. ಸ್ಟಾಪ್ ಮಾಡ್ಕರಿಯ ಇಲ್ಲ ಅಂಗಡಿ ಮುಂದೆ. ಹಪ್ತ ವಸೂಲಿ ಐತಿಲ್ಲ. ಎಸ್, ನೀ ಕೇಳ್ತೀಯ ನಾ ಕೇಳ?
ಕೇಳ ಗುಂಡ.
ಎಮ್ಮ, ಹಪ್ತಾ ವಸೂಲಿ.
ಯಾರವ ನೀವು?
ಯಾ
ಗುಂಡಿದೆ ಗುಂಡಿ.
ಗುಂಡಿ?
ಹಾ ಗುಂಡಿ ಅಂದ್ರೆ ಈಕೆ.
ಗುಂಡಿ ಬೇಡ ಗುಂಡಿ.
ಅವ್ವ ಗುಂಡಗಳು ಅವ್ವ ನೀವು.
ಹಾ
ಯವ್ವ ಯವ್ವ, ತಿಂಗಳ ಪೂರ ದುಡ್ದಿದ್ ನಿಮ್ಗ ಕೊಡ್ಬೇಕು ನೋಡವ್ವ ಯವ್ವ. ನಾವು
ಕೊಡಬೇಕ
ಕೊಡ್ಬೇಕ್ ಬೇ.
ಏನ್ ಅಲ್ವೇ ಯವ್ವ, ತಗೋರಿ.
ಬೇ, ಬಿಟ್ಟಿದ್ದಲ್ಲ ಅದ.
ಇಷ್ಟ್ ಮಾತಾಡ್ತಾಳಿ ಅಮ್ಮ.
ಇಲ್ಲೇನಾಗ್ತೈತೇನ?
ಯಾರಪ್ಪ ನೀವು?
ಗುಂಡ ನೀನೇನ್ ನಾನು?
ನೀನಲೇ ಮತ್ತೆ ಯಾಕೆ ಹಿಂದದಿ? ಬಾಲ ಮುಂದೆ.
ಏ ತೆಗಿಬೇವಾ ತೆಗಿ.
ಏನ್ ತೆಗಿಬೇಕಪ್ಪ?
ಏ ತೆಗಿಬೇ.
ಏವೇ ಗುಂಡಾವ.
ಏನ್ ತೆಗಿಬೇಕ? ಏನ್ ಹೇಳ್ರಿ ಸರಿ.
ಅಪ್ತ ಅಪ್ತ ಅಪ್ತ.
ಹಪ್ತಾ ತೆಗಿ ಹಪ್ತಾ.
ಈಗ ಒಬ್ರು ಹೋದ್ರಲ್ಲಪ್ಪ, ಹೆಣ್ಮಗಳ ಗುಂಡಿ ಅಂತ ಬಂದಿದ್ಲ.
ಹಾ, ಯಾವ ಕೇಳ್ತಿ?
ಗುಂಡಿ ನನಗೇನು ಗೊತ್ತ?
ಅಲ್ಲೂ ಹಂಗ ಆತು, ಇಲ್ಲೂ ಹಿಂಗ ಏನ?
ಈ ಜಾಸ್ತಿ ಹೋಗ ಈಗ ಹೋಗ.
ಏ ಅದೆಲ್ಲ ಬಿಡ್ಬೇ, ನಂಗ ತೆಗಿ ತೆಗಿ ನಂಗ.
ಅದೆಲ್ಲ ಬಿಡು.
ತಗೋಯಪ್ಪ, ಹೋಗಿ ಎಷ್ಟ್ ಸಲ ಕೊಡೋಣ?
ಅಲ್ಲಿ ಬೇ 13 ವರ್ಷ ಆತ,
ಈಗ ಇನ್ನೇ ಒಬ್ಬಕ್ಕೆ ಹೋಗ್ಯಾಳ ತಗೊಂಡು.
13 ವರ್ಷ ಆತ್ ನಾ ಹಪ್ತಾ ಎಬ್ಸಾಕತ್ತೆ. ಅಷ್ಟು ಮಕ ನೆನಪಿಟ್ಕೊಳಕ್ ಬರುದಿಲ್ಲ ಬೇ.
ಎಲ್ಲಿ ನೋಡಿ ಬಿಡುತ್ತೆ ಅಪ್ಪ,
ಏ ಅಲ್ಲಿ
ಅದೆಲ್ಲ
100 ಜನ ಬರ್ತಾರ, 100 ಜನ
ಅದೆಲ್ಲ ಬಿಡು,
ಹಚ್ಚಾಕೋಬಿಡೆ, ಹಪ್ತಾ ಕೊಡ್ಬೇ, ಹಪ್ತಾ ಕೊಡು, ಹಪ್ತಾ ಕೊಡು.
ಹೋಕಾರ.
ಎಲ್ಲ ಕೊಡು, ಅಪ್ತ ಕೊಡು,
ಯಪ್ಪ ಇಡ ಡಬ್ಬಿ ಇಡಿಲ್ಲ, ಇಡು. ಹಂಗೆಲ್ಲ ಇಡಬಾರ್ದು, ಇಡ.
ಅಪ್ತ ಕೊಡ್ನಿ ಅಪ್ತ.
ಯಾವ್ದೇ ಇಡೆ.
ಇಡಪ್ಪ ಇಡ. ಅಪ್ಪ ಈಗ ಒಬ್ರಿಗೆ ಕೊಟ್ಟೈತಿ ಅಂತ ಎರಡ್ ಸಲ ಕೊಡ.
ಏ ಅದೆಲ್ಲ ಹಚ್ಚಾಕೋಬಿಡ್ಬೇ, ತೆಗಿ.
ಹಾ ಸರಿ, ಇಲ್ಲಿ ಬಾ, ಕೊಡ್ತೇನೆ ಬಾ.
ಕೊಡ್ತಾರಂತೆ ಅಪ್ಪ,
ಕೊಡ್ತಾರಂತೆ.
ಹಾ
ನಾನು ತಿಳ್ಕೊ.
ಎಲ್ಲ ನಾವಾಡ ತಲೆ ಕೆಡಿಸ್ಕೊಳಕತ್ತೆ.
ಸುಮ್ನೆ ಯಾವ್ದು ಗುಂಡಿ.
ತಗೋಬಾ ಅದನ್ನೇ. ಆ ತಗೋಬಾ.
ಇಡಿ ಓಡು.
ಕರಿಯ, ತೆಗೀರಿ ತೆಗೀರಿ ತೆಗೀರಿ, ಪಟ್ನ ತೆಗೀರಿ.
ಮಂದದ ರೀ.
ಹೇ, ಮಂದಿ ಅದ.
ಮಂದಿ ಅದಾರ?
ಹ್ಞೂ ರೀ.
ಏ ಹಬ್ದ ತೆಗಿಯೋ.
ಹತ್ತದ ಮಂದಿ ಸರ್ ತಡ್ರಿ, ಒಟ್ಟೆ ಮಂದಿ ಅದಾರ, ಹಂಗ ಬಾಯಿ ಮಾಡಿದ್ರ ಹೆಂಗ್ ನೀವು?
ಅದನ್ನ ಕೇಳಿಲ್ಲ ಅವ.
ಕರಿಯಾ.
ಹಬ್ದ ಕೊಡೋಣ ಅಂತೇವೆ.
ಹಾ ತಡ್ರಿ, ಯಾಕೆ ಬಡ್ಕೋತೀರಿ ಹಂಗೆ?
ಹಾ ಕೊಡ್ರಿ, ನಿಂದ್ರಾಕ್ ಟೈಮ್ ಇಲ್ಲ ನಮ್ಗ.
ತಡ್ರಿ ಸೈಡ್ ತಡ್ರಿ ಅಂದು.
ಗುಂಡಾದೇವ್ರಿ ನಾವು, ಗುಂಡಿ ಅದನ್ನ.
ನಿಮ್ ಗುಂಡಿ ಇದ್ರಿ ಏನ್ ಮಾಡೋಣ್ರಿ?
ತಗಿರಿ ಪಟ್ನ.
ಏನ್ ಮಾಡಿ ನಮ್ ಗುಂಡಿ ಅಂದ್ರೆ
ತಡ್ರಿ ಒಟ್ಟೆ ಮಂದಿ ಅದಾರ, ಹಿಂಗ್ ಬಾಯಿ ಮಾಡಿದ್ರ ಹೆಂಗ್ ನೀವು?
ತಗಿರಿ ಪಟ್ನ, ಪಟ್ನ ತಗಿರಿ.
ಪಟ್ನ
ಅವ್ರು
ಗುಂಡಿ ನೋಡೋನು.
ತೋರಿ.
ಇಷ್ಟು ಕೊಡಾಕ ಎಷ್ಟು ಮಾಡ್ತಿ?
ನೀ ಕರಿಯೋದ.
ಇರ್ ಬಾ.
ಏನು ಹಾಕಿ ಓಯ್ ಅದ
ನಿನಗೆ ಹೇಳತ್ತಿ ಓ ಮಾರಾಯ, ಎದ್ ಏನು ಗುಂಡ ದಬಾಯ್ಸ್ ಒಂದ್ ಸ್ವಲ್ಪ.
ಹೇಳ್ರಿ.
ಏ
ಏನಾತಿ?
ತೆಗಿ ತೆಗಿ ಹಪ್ತಾ ತೆಗಿ.
ಏನ್ ಎದಕ್ಕೆ ಹತ್ತ?
ಹಪ್ತಾ ಹಪ್ತಾ.
ಎದಕ್ಕೆ ಈ ಕೊಟ್ಟ ಕಾಸೆಲ್ಲ ಗುಂಡಾ ಬೇಕು ಬಂದಿಲ್ಲ.
ಏ
ಗುಂಡಾ
ಯಾವಕ್ಕೆ
ಏ
ಗುಂಡಾ ಯಾರ್ ಕಳ್ಸ್ಯಾರ್ರಿ ಮತ್ತ?
ಅದಕ್ಕ ನೋಡ್ಲೆ ಹೊರಗ್ ನೋಡ್ ಅನ್ನೋದು ಒಂದಿಟ್ಟೆ.
ಏ ನೀನ್ ಗುಂಡ ಹಾಕಿಸಿ ನೀನ್ ನೋಡ, ಅದು ಎಲ್ಲ ಬಿಡು, ಆಮೇಲೆ ನೋಡು, ಮೊದಲು ರೊಕ್ಕ ಕೊಡು.
ತೆಗಿ
ಗುಂಡಾ ಹಾಗೆ ಇಸ್ಕೊ, ಹಾಗೆ ಒಬ್ಬರು ಇಸ್ಕೊಂಡ ಗುಂಡಾ ಕೊಡಕ್
ಹಪ್ತಾ ಕೊಡು, ಹಪ್ತಾ.
ಅದೆಲ್ಲ ಬಿಡು, ನೀ ಹಪ್ತಾ ತೆಗಿ.
ಆಗೋಲ್ಲ.
ಹಪ್ತಾ
13 ವರ್ಷದಿಂದ ಯಾರು ತೆಗಿಯಾಕತ್ತಾರ?
ಹಾ ಕೊಡತ್ತಾರ ತಡಿ,
ಕೊಡ ಕೊಡ್ ಕೊಡ ತಡಿ.
ಕೊಡತ್ತಾರ.
ಓಡ್ಲಿ ಓಡ್ಲಿಪ್ಪ.
ಮಾಡ್ತೀನಿ.
ಹಾ ಇವ ನೋಡ್. ತಗೀರಿ ತಗೀರಿ ಪಟ್ನ ತಗೀರಿ, ಹಪ್ತಾ ತೆಗೀರಿ.
ಹಬ್ದ ತೆಗಿ. ಹಬ್ದ
ಏ ಗೊತ್ತಿಲ್ರಿ ನಿಮ್ ವ್ಯಾಪಾರ ಗೀಪಾರ ನಮಗ್ ಗೊತ್ತಿಲ್ಲ, ಹಪ್ತಾ ತೆಗೀರಿ.
ತಿಂಗಳ ಇದಾನ? ತಿಂಗಳ ಇದೆ.
ನಾವೇನ್ ಮಾಡೋಣ್ರಿ, ನಮ್ಗ ಹಪ್ತಾ ತೆಗದ್ ಕೊಡ್ರಿ.
ಖಾರ
ಅದು ಮೆಣಸಿನಕಾಯಿ ಗುಂಡಿಗೆ ಹೊಡಿತೀನಿ.
ನೀರ್ ಕೊಡ್, ನೀರ್ ಕೊಡು ಮೊದಲು. ನೀರು ಇಲ್ಲ ಇಲ್ಲ, ನೀರು ನೀರು ನೀರು
ಏ ನೀರ್ ಕೊಡ್ರಿ ಅವಂಗ, ನಿಗರ್ಕೊಂಡ್ ನಾನ್ ಮತ್ತೆ.
ನೀರು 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 ನೀರು.
ಏ ಹಪ್ತಾ ತೆಗೀರಿ.
ಹಪ್ತಾ ಕೊಡ್ರಿ, ಹಪ್ತಾ ಹಪ್ತಾ.
ಏ
ಗುಂಡ ಬಂದಾನ, ಹಪ್ತಾ ಕೊಡ್ರಿ.
ಯಾರೇ ಕೊಡ್ಬೇಕು
ಏ ಗುಂಡಿ ಫಸ್ಟ್ ಬಂದಾಳ, ಹಪ್ತಾ ಕೊಡ್ರಿ.
ಗುಂಡಿ ಯಾ ಗುಂಡಿ?
ಗುಂಡಿ? ಎಲ್ಲದಾಳ ಗುಂಡಿ?
ಎಲ್ಲದಾಳ ಗುಂಡಿ?
ಓ ಅಲ್ಲಿ ಗುಂಡಿ ಅದ ನಮ್ ಗುಂಡಿ.
ಏ ಗುಂಡಿ, ಏ ಈ ಕಡೆ ಗುಂಡಿ.
ಏ
ಅವನು ನಿಕ್ಕಿನ ಸಂಬಂಧ ನೋಡ.
ಓ ಅವಾಜ್ ಮಾಡ್ಬೇಡ,
ಚಿರ್ಬೇಡ
ಅದ ಈಕಿಗೆ ಹೇಳು ಮಾರಾಯ.
ಏ
ಚಿರ್ಬೇಡ,
ಅವಾಜ್ ಮಾಡ್ಬೇಡ್ರಿ.
ಏಯ್ ಯಾವುದು ನೀನು?
ಗುಂಡಿ ಅಲ್ಲ, ನೀ ಯಾರಿಗ್ ಕೇಳಿ ಕ್ಯಾಸ್?
ಓ ಇಲ್ಲಿ ಗುಂಡಿ ಕೂಡ
ಏ ಸುಮ್ನೆ ಇರ್ಲಿ.
ತೋಲೆ ಅವನ ಇವ್ರ ಸಂಬಂಧ ನಮಗ.
ನೀ ಯಾರಿಗ್ ಕೇಳಿ ಕ್ಯಾಸ್ ಹಪ್ತಾ ವಸೂಲಿ ಮಾಡಾಕತ್ತಿ?
ನಂಗೆ ಕೆಲ್ಸ ಕಲಿಸ್ದವ್ರು ಯಾರು?
ಯಾವ ಗೊತ್ತೇ?
ನೀನ ಕಲಿಸ್ದವ ನೀನ.
ಏನೋ ನೀ ಕೊಡಿಸ್ಕೊಂಡಿ. ನಾನೇ
ನೀವು ಕಲ್ತ್ಯಾನ?
ಹಾ
ಯಾರ ಆಕಿ ಪುಟ್ಟಿನಿ?
ನೀ ಕಲ್ತಿಲ್ಲ.
ಏ ಆಕೆ ಪುಟ್ಟಿಲಿ ಆಕಿ.
ಈಗ ಹೊರತಾಗಿ ಕರ್ಕೊಂಡು ನಡಿ, ನಡಿ.
ನೀ ಎಷ್ಟು ನಾಟಕ ಮಾಡಾಕತ್ತಿ ಅವನು?
ಏ ಏ ಗುಂಡ,
ಏ ಗುಂಡಿ ನಡಿ.
ಓಯ್
ಗುಂಡ ಕೇಳ, ಗುಂಡ
ಏನ್ ಕೇಳೋದು ಹೇಳೋದಿಲ್ಲ. ಗಾಡಿ ತೆಗಿಲಿ ಎಲ್ಲದಿ.
ಗುಂಡ ಇದು ಯಾಕೋ ಜಾಸ್ತಿ ಆಗ್ಲಿಲ್ಲ.
ಮಂಗ್ಯಾನ ಮಗನ ತಿರ್ಗ್ಯಾಡ್ಕೊ ತಿರ್ಗ್ಯಾಡೋದು ಗಾಡಿ ಎಲ್ಲ ಸುಡ್ಗಾಡಕ್ ಬಂದಿವ ನಾವು.
ಹೋ, ಏನದ ಕೈ ಐತೆ, ಹೊಟ್ಟಿಗೆ ಏನ್ ತಿಂತಾನಂತಂದ.
ಸುಮ್ಮನೆ ಇರ್ಲಿ, ಹೊಡೆದು ಹೇಳ್ಬೇಕು ಅದು.
ನೀ ಹೊಟ್ಟಿಗೆ ಅನ್ನ ತಿಂತಿಲ್ಲೋ?
ಗಾಡಿ
ಕೈ ನೋಡಿಲ್ಲ.
ಏ ಅದೆಲ್ಲ ಹಚ್ಚಕ್ ಬೇಡ.
ಅದೆಲ್ಲ ಗಾಡಿ ತೆಗಿಯೋ.
ಏ ನಿಮ್ ಗಾಡಿ ತೆಗಿರ್ಲಿ,
ಏ ಗಾಡಿ ತೆಗಿ,
ಹಾಂ ಹಾಂ
ತೆಗಿ.
ತೆಗಿ ಗಾಡಿ ತೆಗಿ.
ಹಾಂ.
ಐತತ್ಲೆ ಗಾಡಿ.
ವಾ,
ಏ ಗಪ್
ಓಯ್, ನಮ್ ಗುಂಡ ಮುಟ್ಟಿದ್ರೆ ಒಬ್ಬೊಬ್ಬನ ಉಳ್ದಿಲ್ಲ ಮತ್ತೆ ನಾವು.
ಲೇ, ಆಕಿ ನನ್ನ ಕೈಯಾಗ ಹುಟ್ಟಿ ಬೆಳೆದ.
ಇದೇನೋ ಅಂಬಾರಿ ಇದ್ದಂಗ ಐತೆ.
ಏ
ಓಯ್, ನಮ್ ಗುಂಡು ಮುಟ್ಟಿದ್ರೆ.
ಸೇ ಎದಕ್ ಮಾಡ್ತೇನೆ ಗಾಡಿ ಹೊಡಿ. ಅಂಬಾರಿ ಗಾಡಿ ಇದ್ದಂಗ ಐತೆ.
ಏ ಗುಂಡ, ಗುಂಡ ಪ್ಲೀಸ್ ಗುಂಡ, ಹೇಳೋದ್ ಕೇಳ.
ಏನಿದೆ?
ಏ ಗುಂಡಿ, ನೀ ನನ್ನ ಕೈಯಾಗ ಹುಟ್ಟು ಬೆಳೆದಿ, ನೀ ನಂದ ಅಂಗಡಿ
ಅಡಿಯೋ
ಏಯ್, ಹೊಡಿತೀನಿ ತಡಿ.
ವಸೂಲಿ ಮಾಡ್ತಿ ಮಗಳ. ಏ ತಡಿಲೇ,
ಏ ಹಿಡ್ಕೊಲೆ ನೀ ಮೊದಲ್ ಸೇರ್,
ನಾ ಹತ್ತೇನೆ ಬಿಡ.
ಏಯ್ ಗುಂಡಿ, ಹತ್ತುಕೊಂಡು ಅವ್ರನ್ನ ಮಾಡೋಣ.
ನೀ ಸೇರ್. ಓಡೋಗ್ಯಾರ ಎಲ್ಲಾರು. ಏ ಗಾಡಿ
ಹತ್ತಿ
ಹತ್ತ ಅಲ್ಲಿ ಹೊರಗೆ ಒಯ್ಲಿ ಅವ್ರನ್ನ.
ಏ ನನಗೂ
ಹತ್ತ ನರೇ.
ಏ ಮಾರಾಯ, ಏ ಏನ್
ಓಡ್ಕೊಂಡು ಬೇಡ.
ಗಾಡಿ
ಎಲ್ಲಿ ಒಯ್ತಾರ ನೋಡಿ ಬಿಡ್ತೀನಿ ಅವ್ರನ್ನ.
ಈಕೆ ನನ್ನ ಏಯ್
ಏಯ್,
ಏ ಸರಿ ತಗೋಲೆ
ಏ ತೋಲೆ ಸೈಡ್ ತೋಲೆ,
ಹ್ಞೂ ಹ್ಞೂ ಹ್ಞೂ
ಆ
ತಳಗಿಳಿ, ಗಪ್ ಇಳಿ.
ಹಾಂ
ಇಳಿಬೇಕು.
ಇಳಿಬೇಕ.
ಗುಂಡ ನೀ ನೋಡೋಣ ಅವ್ರನ್ನ.
ಏ ಏನ್ ನೋಡ್ತೀವ? ಏ ಸೈಡ ಸೈಡ್
ನಡಿ.
ಗುಂಡ ಕೇಳ, ಗುಂಡ, ಗುಂಡ ಕೇಳ, ಗುಂಡ,
ಏನ್ ಕೇಳೋದು ಕೇಳೋದು ಏನಿಲ್ಲ, ನಡಿ. ನನ್ನ ಹೆಸರು ಹೇಳಿ ಹಪ್ತಾ ವಸೂಲಿ ಮಾಡ್ತಿ,
ಗುಂಡ ಕೈ ನೋವಾತೈತಿ ಗುಂಡ, ಗುಂಡ
ಗಾಡಿ ಕೆಡಿವಲ್ಲ.
ಗುಂಡ ಗುಂಡ ಯಾಕ್ ಗುಂಡ ಒಳಗ ಬ್ಯಾಡ ಗುಂಡ, ಗುಂಡ ಬ್ಯಾಡ ಗುಂಡ, ಗುಂಡ ಚಪ್ಪಲರ ಕರಿತೀನಿ ಗುಂಡ.
ನಡಿ ಒಳಗೆ. ಬೈಲೆ ಇಲ್ಲಿ ಯಾರನ್ನೂ ಬಿಡಾಕ್ ಹೋಗ್ಬೇಡ, ಏನ ಅರ್ಥ ಮಾಡ್ಕೊ.
ಗುಂಡ
ಏ ಅದೇ ಬರ್ರೆ
ತಡಿ ಗುಂಡ, ಬಂದ ತಡಿ ಗುಂಡ, ಗುಂಡ.
ಹಣ್ಣಿಗೆ ಇಟ್ಟಾರ.
ಏನ್ ಮಾಡಂತಾರಲ್ಲ ಒಳಗವ್ರ, ಒಳಗೆ ಏನ್ ಮಾಡಂತಾರ ಅವ್ರು
ಏಯ್ ಹಾ ಹೋಗ ನೋಡ್ ಗೊತ್ತಾಕೇತಿ.
ನೋಡ್ತಾರೆ ಸುಮಾರು. ನಮ್ಮ ಗುಂಡ ನಿನ್ನ ಮಾಡಂತಾನ.
ಹಾ ಮಾಡ್ತಾನ ಹೋಗ.
ಒಂದು ಯಪ್ಪ,
ಏನಾತು?
ಒಳಗೆ ಭಾಳ ಗದ್ಲಾಗಂತತ್ಲಿ.
ಗಾದ್ಲಾಗತೈತಿ.
ಹ್ಞೂ,
ಸರಿ ನಾಟ್ ನೋಡ್ರಿ.
ನೀ ನೋಡ್ತೀಯಾ? ಹೋಗಿ ನೋಡೋಗ.
ಮನ್ನಾಗಡಗ್ಲಿ. ಇವ್ರು ಮನ್ನಾಗಡಗ್ಲಿ.
ಮೋಸಡಿಕೆ ಅಡಿಕೆ ಕಾಕೋಕೆ ಅಲ್ಲಿ
ನೀ ಯಾಕೆ ಹೋಗಿದ್ದೋ ಬೋಸಡಿಕೆ ಅಲ್ಲಿ?
ನಾನು ನೋಡಿ ಬಂದಿಲ್ಲ.
ಹೇ ಏನ್ ನೋಡಿ ಬಂದಿ? ಅಲ್ಲಿ ನೋಡಲ್ಲಿ ಒಳಗ್ ಹೋಗಿ ನಿಮ್ಮ ಲೇಡಿ ಡಾನ್ ಸಿಕ್ಕೊಂಡಾಳ ಆಕಿ, ಲೇಡಿ ಗುಂಡ.
ಹಾಂ,
ಹೋಗ ಅಲ್ಲೇ ನಮ್ ದೋಸ್ತ್ ಗಂಡಸದಾನು ನೋಡಲ್ಲಿ ಹೋಗ. ಏನ ಥೂ ಇಲ್ಲೇ ಥೂ ಇಲ್ಲೇ, ಅಲ್ಲಿ ಏನ್ ಮಾಡೋದು ಮಾಡ್ತಾನ ಹೋಗಲ್ಲಿ.
ಹೌದು.
ಬೋಸಡಿಕೆ ಮಗ ಕೋದಿಗಲ್ಲಿ.
ಅಯ್ಯೋ ಅಯ್ಯೋ, ಗುಂಡ ಗುಂಡಿ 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 ಗುಂಡಿ. ಅಯ್ಯೋ ಆಹಾ ಆಹಾ, ಹಾ, ಹೊಡಿ ಬರೋ ಜಾಗಕ್ಕೆ ಹೊಡೆದ್ರು ಯಪ್ಪ.
ಕರಿಯಾ.
ಏಯ್ ಗುಂಡಿ ಅದಿ, ಗುಂಡಿ ಅಷ್ಟಾಗಿರ ಏನೇ ಚಪ್ಪಲ್. ಏ ಚಪ್ಪಲ್ ತಗೋಲೆ.
ಆಹಾ
ಏ ನೋಡು, ಗಂಡು ಗುಂಡಾಗಳು ಹೆಂಗ್ ಇರ್ತಾರ ನೋಡಲ್ಲಿ.
ಅಪ್ಪ. ಹಾ,
ನೋಡು ನಮ್ ಗುಂಡ ನೋಡು.
ಏಯ್
ಗುಂಡಿ ಏನು
ಸೈಡ್ ಸೈಡ್ ಇಲ್ಲ ಬಾ.
ಏನ್ ಗುಂಡಿ ಏನು
ಅವ್ನ್ ಮುಕ್ಳ್ಯಾಗ ಯಾಕೆ ಹೋಗೋತಿಲ್ಲ, ಸೈಡ್ ನಿಂದ್ರ.
ನೋಡು ಅಲ್ಲಿ ನಮ್ ಗುಂಡ ಹೆಂಗದ ಅಲ್ಲಿ.
ಏನು
ನಿಂದೇನ್ ನಡ್ಬರ್ಕ್ ಕಿಡ್ಡಿ ಅಳ್ಳಾಡ್ಸಕ್ ಬಂದಿದ್ದೆ.
ಇಲ್ಲಪ್ಪ, ಇನ್ನೇನಿಲ್ಲ.
ಹಾ,
ಕರಿಯಾ,
ಗುಂಡಿ
I love you ಕರ ಮೋಡ್ದ ಮೇಲಾಣೆ. ಏನ್ ಅವ್ನ್ ಕೂಡ ಹೋಗ್ತೀನಿ ಈಗಾದ್ರು?
ಗುಂಡಿ ಗುಂಡಿ ಬಾ.
ಏನ್ ಮುಕ್ಕಳೈತಿ ಏನೈತಿ ಅವನ?
ಯಾರಿಗ್ ಗೊತ್ತ?
ಹಾ, ಯಾರಿಗೂ ಗೊತ್ತ.
ಹಾ, ಹೊಡೆದಲ್ಲ ನೀನು
ಏ ಅಲ್ಲೋ, ಇಟ್ ದಿವ್ಸ ದೋಸ್ತಿ ತಂದ್ ಕಿಸಿಂದ ಇಟ್ಟೆಲ್ಲ ಮಾಡಿ ಮತ್ ಒಳಗ್ ಹೋಗಿ ಗುಸು ಗುಸು ಮಾಡಿ ಬರ ಅಂತಲೇ ಏನ್ ಬ್ಯಾರೆನ ಆಗ್ಬಿಟ್ರಲೇ?
ಏ ಯಾರಾಗ್ಯಾರ
ಏನ್ ಬ್ಯಾರೆನ ಮತ್ತ ಅಲ್ಲ, ಅವ ಆಯ್ಕಿದ್ದಕ್ಕೆ ಏನೋ ಅನ್ಲಿಲ್ಲ, ಇವ್ನ್ ಕಳ್ಸಿದ್ಲು.
ಅಂತ ನೋಡಿ.
ಮತ್ ನೀ ನೋಡ್ರ ನನ್ನ ಕಳ್ಸಕತ್ತಿಲ್ಲ, ಹೆಂಗೋ ಎಂತದಿದ?
ನಿನ್ನ? ಏ ನಡಿ, ಸಾಕು ಹೋಗ. ಏ ಮುಂದೆ ನಡಿ, ಒಳಗ್ ನಡಿ ನಡಿ
ಓಯ್ ಗುಂಡಿ,
ಏ ಇಲ್ಲಿ ನೋಡಿಲಿ, ಏ ಗುಂಡಿನೇನು,
ನಡಿ.
ನೀನ್ ನೋಡ್ಕೊತ, ನೀನು
ಏ ಗುಂಡಿನೇನ್ ಸುಡ್ತಿ? ಅವ್ರ ಇಬ್ಬರು ನೋಡ್ಕೊ, ಇಬ್ಬರು ಮೋಸ ಮಾಡ್ಯಾರ ಮಕ್ಕವ್ರು.
ನೋಡ್ಕೊತ, ನೀನು ನೀನ್ ನೋಡ್ಕೋತಾನೆ.
ಏ ನಿಮ್ಮನ್ ನೋಡ್ಕೋತೀವೋಲೇ.
ಏ ಹೋಗಲೇ.
ಏ ಹೋಗ್ರ, ನಮ್ಮನ್ನ ಇಟ್ಕೊಂಡ್ ಕೇಸಿಂದ ನೀವು ಮಾಡ್ಕೊಂಡ್ರ ಆಟ
ಏ ಇಬ್ಬರು ನಿಮ್ಮನ್ನ
ಕೇಳಿಲ್ಲ.
ಮಾಡ್ರಿ.
ಆಯ್ ಹೋಗ್ರ,
ಗುಂಡಿ ನಿನಗೈತಿನ್ ಗುಂಡಿ.
ಗುಂಡಾ ಗುಂಡಿ ಗುಂಡಾ ಗುಂಡಿ
ಇಬ್ಬರು ನೋಡ್ಕೋತೀವಲೇ.
ಆಯ್ತು ಗುಂಡಿ ಐತಿ ನಿಂದ, ಐದು
ಒಂದೇ.
ಹೋಗ್ರಣಿ ಏ ತಗೋರ, ಇವತ್ತು ನಾವು ವಸೂಲಿ ಮಣ್ಣು ನೋಡೇ ಬಿಡು.
ಗುಂಡಿ ನಿಂದ. ಹಾ
ಹೊಡಿ ನೀ ಗಾಡಿ ಹೇಳ್ತಾನ. ಫ್ರೆಂಡ್ಸ್, ಏ ಬಾರೋ ಗುಂಡ,
ಗುಂಡ ಗುಂಡಿ
ಗುಂಡಿ
ಗುಂಡ ಬಾ,
ಕರಿ.
ಇಲ್ಲೇ ಅದೇನಿ.
ಎಲ್ಲಿ ಒಂದಕ್ಕೆ ಹೋಗಾಕ ಬಿಡುತ್ತಿಲ್ಲ.
ಇಲ್ಲ ಐತ್ ನೋಡು ಗುಂಡಿ. ಅಲ್ಲ ಇವು
ಕ್ಯಾಮ್ರಾ ಚಾಲೂ ಮಾಡ್ರಿ,
ಹ್ಮ್,
ಕ್ಯಾಮ್ರಾ ಚಾಲೂನೇ ಐತ್ಲ ಮತ್ತೆ ಏನೋ.
ಹೇಳಾಗಿಲ್ಲ ಬರ್ತೈತಿ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿ ಲೈಕ್ ಮಾಡಿ, ಎಂಜಾಯ್ ಮಾಡಿ. ಇವತ್ತು ಗುಂಡ ಮತ್ತು ಗುಂಡಿ,
ಗುಂಡ
ಗುಂಡಿ
ಗುಂಡ ಗುಂಡಿ ಬಗ್ಗೆ ಒಂದು ಎಪಿಸೋಡ್ ಮಾಡೇವು, ಅದನ್ನು ತಪ್ಪದೆ ನೋಡ್ರಿ. ಮುಂದೆ ಹೇಳವು ಏನಾರೇ.
ಗುಂಡಾ ಗುಂಡಿ ಮತ್ ನೀವು ಗುಂಡಾ ಗುಂಡಿ ತಿಳ್ಕೊಂಡಿರಿ.
ಇವ್ರು ಗುಂಡಾ ಗುಂಡಿ ಫಸ್ಟ್ ದುಶ್ಮನ್ರಿದ್ರು, ಬರ್ಬರ್ತಾ ಬರ್ಬರ್ತಾ ನಮ್ಮ ಚೇಲಾಗಳನ್ನ ಹಿಂದೆ ಸರಿಸ್ಕಿಸಿನ್ ತಾವ್ ಒಂದಾಗ್ಯಾರ.
ಗಂಡ ಗುಂಡಿ ಅಲ್ಲ,
ಇದು ಧರ್ಮ ಇವ್ರದ,
ಧರ್ಮ ಅಲ್ರಿ,
ಧರ್ಮನ ಈಗ
ಕರ್ಮ ಏನಿದ.
ಹಾ ಕರ್ಮ ನಿಮ್ದದ.
ಈ ಗುಂಡಿದ ಕರ್ಮನ
ಹಾಯ್ ಫ್ರೆಂಡ್ಸ್, Dharwad Shekya subscribe ಆಗಿ, ಸಬ್ಸ್ಕ್ರೈಬ್ ಆಗ್ಲಿಕ್ಕಂದ್ರೆ ಇನ್ನ ಬಾಜುಕ ಕರೆ ಬಟನ್ ಐತಿ, ಆ ಕರೆ ಬಟನ್ ಸಬ್ಸ್ಕ್ರೈಬ್ ಮಾಡ್ರಿ ಹಾಗೂ ಸಪೋರ್ಟ್ ಹಿಂಗ ಮಾಡ್ರಿ.
ಸಣ್ಣ ಅಂತ ಗಂಟೆ ನೋಡ್ರಿ.
ಇನ್ನೊಂದೇನಪ್ಪಾ ಅಂದ್ರೆ ಧಾರವಾಡ ಪರ್ಷಾ ಒಂದ್ ಚಾನಲ್ ಐತಿ, ಅದಕ್ಕೂ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅದ್ರ ಲಿಂಕ್ ತಳ ಕೊಟ್ಟಿರ್ತೇನೆ ನೋಡ್ರಿ. ನಮ್ಗೆ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.
ಬಡವ್ರ ಮಂದಿಗೆ ಹೆಲ್ಪ್ ಮಾಡ್ರಿ.